ದಿನಾಚರಣೆ ಮತ್ತು ಶಿವರಾತ್ರಿ ಒಟ್ಟೊಟ್ಟಿಗೆ ಬಂದಿದೆ. ಅದರ ಪ್ರಯುಕ್ತ ನಾಳೆ ಎಲ್ಲರ ಮನೆಯಲ್ಲಿ ಹಬ್ಬ ಇರುತ್ತೆ ಅಂತ ಹೇಳಿ ನಾವು ಈ ದಿನ ಈ ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಕೊಂಡಿದ್ದೇವೆ. ಜ್ಞಾನ ವಿಕಾಸ ಕಾರ್ಯಕ್ರಮದ ಬಹಳ ವಿಶೇಷವಾದ ಕಾರ್ಯಕ್ರಮ ಮಹಿಳಾ ವಿಚಾರಗೋಷ್ಠಿ. ಇವತ್ತು ಆರೋಗ್ಯದ ಬಗ್ಗೆ ನಮ್ಮ ಡಾಕ್ಟರ್ ಶಿಲ್ಪಾ ಮೇಡಮ್ ಬಹಳ ಚೆನ್ನಾಗಿ ಮಾತಾಡಿದರು. ಇನ್ನು ನಮ್ಮ ಗೀತಕ್ಕವರು ನಿಮಗೆ ಒಂದಷ್ಟು ಮಾಹಿತಿ ಮಾರ್ಗದರ್ಶನವನ್ನು ಕೊಡಲಿಕ್ಕಿದ್ದಾರೆ. ಇವತ್ತು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ 12 ವರ್ಷಗಳಿಂದ ಈ ಭಾಗದಲ್ಲಿ ಕೆಲಸ ನಿರ್ವಹಿಸ್ತಾ ಇದೆ. ನಿಮಗೆಲ್ಲ ಗೊತ್ತಿರುವ ಹಾಗೆ ಧರ್ಮಸ್ಥಳ ಅಂತ ಹೇಳುವಂಥದ್ದು ಒಂದು ಅಕ್ಷಯ ಪಾತ್ರೆ ಇದ್ದ ಹಾಗೆ ಅಂತ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಏನಿದೆ ಅದು ಅಕ್ಷಯ ಪಾತ್ರೆ. ಯಾಕೆ ಈ ಮಾತನ್ನು ಹೇಳ್ತೇನೆ ಅಂತ ಹೇಳಿದ್ರೆ, ಇವತ್ತೊಂದು ಕುಟುಂಬದ ಪ್ರಗತಿ ಇರ್ಬೋದು, ಒಂದು ಸಮಾಜದ ಪ್ರಗತಿ ಇರ್ಬೋದು, ಅಥವಾ ಈ ರಾಜ್ಯದ ಪ್ರಗತಿ ಇರ್ಬೋದು, ಶ್ರೀ ಕ್ಷೇತ್ರ ಧರ್ಮಸ್ಥಳದಿಂದ ಹಲವಾರು ಕೊಡುಗೆಗಳನ್ನು ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ಮತ್ತು ಮಾತೃಶ್ರೀ ಅಮ್ಮನವರು ಇವತ್ತು ಕೊಟ್ಟಿದ್ದಾರೆ. ನಾವು ಇವತ್ತು ಮಹಿಳಾ ದಿನಾಚರಣೆಯಲ್ಲಿ ನಾವು ಮಾತಾಡ್ತೇವೆ, ಅವರು ಹಾಗೆ ಮಾಡಿದ್ರು, ಇವರು ಹೀಗೆ ಮಾಡಿದ್ರು ಅಂತೇಳಿ. ಆದರೆ ಪರಮ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರು ಮತ್ತು ಮಾತೃಶ್ರೀ ಅಮ್ಮನವರು 5 ದಶಕಗಳಿಂದ ಗ್ರಾಮೀಣ ಪ್ರದೇಶದಲ್ಲಿ ಅತ್ಯಂತ ಹಿಂದುಳಿದ, ಅತ್ಯಂತ ಶೋಷಿತ, ಅತ್ಯಂತ ಬಡತನದಲ್ಲಿರುವಂತಹ ಕುಟುಂಬಗಳಿಗೆ ಬೆಳಕಾಕಿ ಇವತ್ತು ಧರ್ಮಸ್ಥಳ ಯೋಜನೆಯನ್ನು ಪ್ರಾರಂಭ ಮಾಡಿದ ಕಾರಣ ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ 58 ಲಕ್ಷ ಕುಟುಂಬಗಳು ಇವತ್ತು ಒಂದು ಸುಖಿ ಜೀವನ ಮತ್ತು ಸ್ವಾವಲಂಬಿ ಜೀವನವನ್ನು ಧರ್ಮಸ್ಥಳ ಯೋಜನೆ ಮುಖಾಂತರ ನಮ್ಮ ಸಂಘದ ಸದಸ್ಯರು ನಡೆಸುತ್ತಾರೆ. ಅದಕ್ಕೆಲ್ಲ ಪ್ರೇರಣಾ ಶಕ್ತಿ ಯಾರು ಅಂತ ಹೇಳಿದ್ರೆ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರು ಮತ್ತು ಅವರ ಧರ್ಮಪತ್ನಿ ಹೇಮಾವತಿ ವಿ ಅಮ್ಮನವರು ಅಂತ ಹೇಳಲಿಕ್ಕೆ ನಾನು ಬಹಳ ಸಂತೋಷ ಪಡ್ತೇನೆ. ಯಾರು ಚಪ್ಪಾಳೆ ಹಾಕುದಿಲ್ಲ, ಯಾಕೆ ನಮಗೆ ಕೇಳ್ತಾ ಇರ್ತೇವೆ. ಬಹುಶಃ ನಾವು ಇಲ್ಲಿ ಬಂದಿರುವಂತದ್ದು ಏನಾದ್ರೂ ಮಾಹಿತಿಗಳನ್ನು ಪಡ್ಕೊಂಡು ಹೋಗ್ಲಿಕ್ಕೆ ಅಲ್ವಾ? ನಾವು ದೇವರನ್ನು ಕೇಳ್ತೇವೆ, ನಮಗೆ ಭಕ್ತಿ ಕೊಡು, ವೈರಾಗ್ಯ ಕೊಡು, ಆರೋಗ್ಯ ಕೊಡು ಅಂತ ಕೇಳ್ತೇವೆ. ಆದ್ರೆ ನಮ್ಮ ನಮ್ಮ ವ್ಯಕ್ತಿತ್ವವನ್ನು ಯಾರು ರೂಪಿಸ್ಕೊಳ್ಬೇಕಂತ ಹೇಳಿ ದೇವರಲ್ಲಿ ನಾವು ಕೇಳುವುದಿಲ್ಲ. ನಮ್ಮ ನಮ್ಮ ವ್ಯಕ್ತಿತ್ವವನ್ನು ಯಾರು ರೂಪಿಸ್ಕೊಳ್ಬೇಕಂತ ಹೇಳಿದ್ರೆ ನಮ್ಮ ನಮ್ಮ ವ್ಯಕ್ತಿತ್ವವನ್ನು ನಾವೇ ರೂಪಿಸ್ಕೊಳ್ಬೇಕು. ನಾವು ವ್ಯಕ್ತಿತ್ವವನ್ನು ರೂಪಿಸ್ಕೊಳ್ಬೇಕಾದ್ರೆ ಬಹುಶಃ ಇಂತಹ ಸಭೆ, ಇಂತಹ ಸಮಾರಂಭಗಳು, ಇಂತಹ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವಂಥದ್ದು ಅವಶ್ಯಕತೆ ಆಗ್ತದೆ. ಹಾಗಾಗಿ ಆತ್ಮೀಯ ಬಂಧುಗಳೇ, ಧರ್ಮಸ್ಥಳ ಯೋಜನೆ ಬಂದ ಮೇಲೆ ನಮ್ಮ ಮಾನವರು ಹೇಳಿದರು, ನಾನು ಸಣ್ಣ ಒಂದು ಸ್ಟುಡಿಯೋ ಇಟ್ಕೊಂಡಿದ್ದೆ, ಅದರಿಂದ ಇವತ್ತು ಅಭಿವೃದ್ಧಿ ಆಗಿದ್ದೇನೆ, ನಾನು ಬಹಳ ಇವತ್ತು ಒಂದು ಒಳ್ಳೆಯ ರೀತಿಯಲ್ಲಿ ಸಮಾಜದಲ್ಲಿ ಉನ್ನತ ವ್ಯಕ್ತಿಯಾಗಿ, ಆದರ್ಶ ವ್ಯಕ್ತಿಯಾಗಿ ಬದುಕ್ತಾ ಇದ್ದೇನೆ ಅಂತ ಹೇಳಿ. ಇವತ್ತು ಸಂಘಕ್ಕೆ ಹೋದ್ರೆ ಹಲವಾರು ಕಥೆಗಳನ್ನು ನಾವು ಕೇಳ್ತೇವೆ.
ನಮ್ಮಲ್ಲಿ ಇವತ್ತು ಒಬ್ಬರು ಸಾಧಕರು ನಮ್ಮಲ್ಲಿ ತುಂಬಾ ಐದು ಜನ ಸಾಧಕರನ್ನು ನಾವು ಗುರುತಿಸ್ತೇವೆ. ಆದರೆ ಒಂದು ಸಂಘದಲ್ಲಿ 10 ವರ್ಷ ಮಾಡಿಕೊಂಡಂತ ಸಂಘದಲ್ಲಿ 10 ಜನ ಕೂಡ ಸಾಧಕರಾಗಿದ್ದಾರೆ. ನಾನು ಇನ್ನೊಂದು ಸಂಘಕ್ಕೆ ಹೋದಾಗ ಆ ಸಂಘದವರು ಹೇಳಿದರು, ಧರ್ಮಸ್ಥಳ ಮಾತಾಡಬೇಡಿ ಅಂತ, ದಯಮಾಡಿ ಮಾತಾಡುವವರು ಹೊರಗೆ ಹೋಗಿ ಮಾತಾಡಿ, ತೊಂದರೆ ಇಲ್ಲ. ಕಾರ್ಯಕ್ರಮ ಧರ್ಮಸ್ಥಳದ ಕಾರ್ಯಕ್ರಮ ಶಿಸ್ತಾಗಿರ್ಬೇಕು, ಅದು ನಿಮ್ಮ ಧರ್ಮ, ಗೊತ್ತಾಯ್ತಾ? ನೀವು ಮಾತಾಡ್ತಾ ಇದ್ರೆ ನೀವು ಮಾತ್ರ ಮಾತಾಡೋದಲ್ಲ, ಅಲ್ಲಿ ಪಕ್ಕದವರಿಗೂ ಡಿಸ್ಟರ್ಬ್ ಆಗ್ತದೆ. ಆ ಸಂಘದವರು ಹೇಳ್ತಾರೆ, ನಾವು 10 ಜನ ಸಂಘ ಇದ್ದೇವೆ ಸರ್, ಇವತ್ತು 10 ಜನ ನಮ್ಮ ಸಂಘವೇ ಶಕ್ತಿಯಾಗಿದೆ ಅಂತ ಹೇಳಿ. ಒಬ್ರು ಹೇಳ್ತಾರೆ, ನಮ್ಮ ಸಂಘದ ಸಹೋದರಿ, ನಾನು ಮದುವೆ ಆದಾಗ ನನ್ನ ಗಂಡ ಅರಸಿನ ದೊಂಬು ಮತ್ತು ಒಂದು ನೂರಲ್ಲಿ ನನಗೆ ನನ್ನನ್ನು ದಾರೆ ಮಾಡಿ ನನ್ನ ಮನೆಯವರು ಕೊಟ್ಟರು. ಇವತ್ತು ನನ್ನ ಕೊರಳಲ್ಲಿ ಚಿನ್ನದ ಕರಿಮಣಿ ಇದೆ, ಅದಕ್ಕೆ ಕಾರಣ ಧರ್ಮಸ್ಥಳ ಯೋಜನೆ ಸಂಘ ಅಂತ ಹೇಳ್ತಾರೆ ಅವರು. ಇವತ್ತು ಅಂತ ಲಕ್ಷಾಂತರ ಜನರ ಬದುಕಿನಲ್ಲಿ ಒಂದು ಚಿನ್ನವನ್ನು ನೋಡುವಂತ ಒಂದು ಸೌಭಾಗ್ಯ ಬಂದಿದ್ರೆ ಅದಕ್ಕೆ ಸಂಘ ಶಕ್ತಿ ಆಗ್ತದೆ ಅಂತ ಹೇಳಿ. ಮತ್ತೊಬ್ಬರು ಸಹೋದರ ಹೇಳ್ತಾರೆ, ನಾನು ಬೇರೆಯವರ ಮನೆಗೆ ನನ್ನ ಗಂಡ ಹೆಂಡತಿ ಕೂಲಿಗೆ ಹೋಗ್ತಾ ಇದ್ದೆವು, ನಾವು ಇಲ್ಲಿ ಬರಗಾಲ ಬಂದಂತ ಸಂದರ್ಭದಲ್ಲಿ ಊರು ಬಿಟ್ಟು ಹೋಗ್ಬೇಕಂತ ಹೇಳಿ ಯೋಚನೆ ಮಾಡಿದ್ದೆವು. ಧರ್ಮಸ್ಥಳ ಯೋಜನೆ ಬೇರೆ ಬೇರೆ ತರಬೇತಿ ಕೊಟ್ಟರು, ನಾನು ಅದರಲ್ಲಿ ಒಂದು ಹೈನುಗಾರಿಕೆ ತರಬೇತಿ ಪಡ್ಕೊಂಡೆ. ಇವತ್ತು ನನ್ನ ಮನೆಯಲ್ಲಿ 10ರಿಂದ 12 ಹಸು ಇದೆ. ನಾನು ಡೈರಿಗೆ ಇವತ್ತು 100 ಲೀಟರ್ ಹಾಲು ಹಾಕ್ತೇನೆ. ಇವತ್ತು ನನ್ನ ಒಂದು ದಿನದ ಇನ್ಕಮ್ 4,000ದಿಂದ 5,000 ಇನ್ಕಮ್ ಇದೆ. ಇದಕ್ಕೆ ಪ್ರೇರಣೆ ಕೊಟ್ಟದ್ದು ಧರ್ಮಸ್ಥಳ ಯೋಜನೆ ಸಂಘ ಅಂತ ಹೇಳ್ತಾರೆ ಅವರು. ಅದೇ ರೀತಿ ಮತ್ತೊಬ್ರು ಹೇಳ್ತಾಳೆ, ನನ್ನ ಮಗ ಕಲಿಯುವುದ್ರಲ್ಲಿ ಬಹಳ ಹುಷಾರಿದ್ದ, ಆದ್ರೆ ನಾನು SSLC ಮಾಡಿ ಎಲ್ಲಿಯಾದ್ರೂ ಬ್ಯಾಂಗ್ಳೂರಿಗೆ ಒಂದು ಫ್ಯಾಕ್ಟರಿ ಕಳಿಸ್ಬೇಕಂತ ಇದ್ದೆ. ಆದ್ರೆ ನಮ್ಮ ಜ್ಞಾನ ವಿಕಾಸದ ಸಂಯೋಜಕರು ಬಂದು ಹೇಳಿದ್ರು, ಸಮನ್ವಯಕರು ಬಂದು ಹೇಳಿದ್ರು, ನಿನ್ನ ಮಗ ಒಳ್ಳೆ ರೀತಿಯಲ್ಲಿ ಕಲಿತಾನೆ, ಅವನಿಗೆ ಒಳ್ಳೆ ರೀತಿಯಲ್ಲಿ ಎಜುಕೇಶನ್ ಕೊಡಿಸು. ಆಗ ಅವ್ರು ಹೇಳಿದ್ರಂತೆ, ದುಡ್ಡಿಲ್ಲ ನಮ್ಮಲ್ಲಿ ಅಂತ. ದುಡ್ಡಿಲ್ಲ ಅಂತ ಯೋಚನೆ ಮಾಡಬೇಡ, ಸಂಘದಲ್ಲಿ ಸಾಲ ತಗೋ, ಅದನ್ನು ಅವನಿಗೆ ಎಜುಕೇಶನ್ ಕೊಡಿಸು ಅಂತ ಹೇಳಿ. ಇವತ್ತು ನನ್ನ ಮಗ ಇಂಜಿನಿಯರಿಂಗ್ ಓದಿ ಇವತ್ತು ಒಳ್ಳೆಯ ಒಂದು ಸಾಫ್ಟ್ವೇರ್ ಕಂಪನಿಯಲ್ಲಿ ಅವನಿಗೆ ಉದ್ಯೋಗ ಸಿಕ್ಕಿದೆ. ಅದಕ್ಕೆ ಇವತ್ತು ತಿಂಗಳಿಗೆ 40ರಿಂದ 50 ಸಾವಿರ ರೂಪಾಯಿ ದುಡಿತಾನೆ. ಅದಕ್ಕೆ ಪ್ರೇರಣೆ ಕೊಟ್ಟದ್ದು ಧರ್ಮಸ್ಥಳ ಯೋಜನೆ ಸಂಘ ಅಂತ ಹೇಳ್ತಾರೆ ಅವರು. ಅದೇ ರೀತಿ ನಾಲ್ಕು ಸದಸ್ಯ ಹೇಳ್ತಾಳೆ, ನನ್ನ ಗಂಡ ಮದುವೆ ಆಗುವಾಗ ದೊಡ್ಡ ಹುಡುಗ, ಆದ್ರೂ ನನ್ನ ಮನೆಯವರು ಕೊಟ್ಟಿದ್ರು, ನಮಗೆ ಬೇರೆ ವರವನ್ನು ಕೊಡುವಂತ ಹುಡುಕುವಂತ ನಮ್ಮಲ್ಲಿ ಶಕ್ತಿ ಇರಲಿಲ್ಲ. ನನ್ನ ಗಂಡನನ್ನು ಧರ್ಮಸ್ಥಳ ಯೋಜನೆಯವರ ಮಧ್ಯವರ್ಗ ಶಿಬಿರಕ್ಕೆ ಸೇರಿಸಿದ್ರು. ಧರ್ಮಸ್ಥಳ ಯೋಜನೆಯ ಮಧ್ಯವರ್ಗ ಶಿಬಿರದಲ್ಲಿ 8 ದಿನದಲ್ಲಿ ಅವರು ಅಲ್ಲಿಯ ಮಾಹಿತಿಯನ್ನು ಪಡೆದು ಇವತ್ತು ಕುಡಿತವನ್ನು ಬಿಟ್ಟು ಅವರ ಒಂದು ಸಮಾಜದ ಮಾದರಿ ವ್ಯಕ್ತಿ ಆಗಿದ್ದಾರೆ. ನನ್ನ ಒಂದು ಕನಸಿತ್ತು, ನನಗೆ ಒಂದು ಒಳ್ಳೆಯ ಸುಂದರವಾದ ಮನೆ ಕಟ್ಟಬೇಕು ಅಂತ ಹೇಳಿ. ಬಹುಶಃ ಸುಂದರವಾದ ಮನೆಯ ಕೆಲಸ ಇವತ್ತು ನಡೀತಾ ಇದೆ. ಇವತ್ತು ಮಧ್ಯವರ್ಗ.
ಧರ್ಮಸ್ಥಳ ಯೋಜನೆ ಮಧ್ಯವರ್ಜನ ಶಿಬಿರ ಅಲ್ಲದಿದ್ರೆ ನನ್ನ ಗಂಡ ಇವತ್ತು ಕುಡುಕನ ಜೀವನ ಮಾಡಬೇಕಿತ್ತು, ಅವ್ರು ಯಾವತ್ತೂ ಸಾಯಬೇಕಿತ್ತು ಅಂತ ಹೇಳಿ ಆ ಸಹೋದರಿ ಹೇಳ್ತಾರೆ. ಇವತ್ತು ನನ್ನ ಗಂಡ ಕುಡಿತ ಬಿಡ್ಲಿಕ್ಕೆ ಕಾರಣ ಇವತ್ತು ಧರ್ಮಸ್ಥಳ ಯೋಜನೆ ಸಂಘ ಅಂತ ಹೇಳ್ತಾರೆ ಅವರು. ಅದೇ ರೀತಿ ಮತ್ತೊಬ್ಬರು ಹೇಳ್ತಾಳೆ, ನನಗೆ ಮನೆ ಕಟ್ಟುವ ಕನಸು ಇರಲಿಲ್ಲ, ನಾವು ಜೋಪಡಿ ಮನೆಯಲ್ಲಿದ್ದೆವು, ಇವತ್ತೊಂದು ಸುಂದರವಾದ ಮನೆ ಕಟ್ತಾ ಇದ್ದೇವೆ. ಆ ಸುಂದರವಾದ ಮನೆಗೆ ಇವತ್ತು 10,000 ಫೌಂಡೇಶನ್ ಹಾಕಲಿಕ್ಕೆ ನಾನು ಸಾಲ ತಗೊಂಡಿದ್ದೆ, 50,000ಕ್ಕೆ ಲಿಂಟಲ್ ಲೆವೆಲ್ ಹೋಯಿತು. ಇವತ್ತು 3 ಲಕ್ಷ ರೂಪಾಯಿ ಸಾಲ ಇವತ್ತು ಫಿನಿಶಿಂಗ್ ಹಂತಕ್ಕೆ ಬಂದಿದೆ. ನನ್ನ ಸುಂದರವಾದ ನನ್ನ ಕನಸಿನ ಮನೆ ನಿರ್ಮಾಣ ಆಗ್ತಾ ಇದೆ. ಈ ಕನಸಿನ ಮನೆಗೆ ಪ್ರೇರಣೆ ಕೊಟ್ಟದ್ದು ಧರ್ಮಸ್ಥಳ ಯೋಜನೆ ಸಂಘ ಅಂತ ಹೇಳ್ತಾರೆ. ಮುಖ್ಯವಾಗಿ ಬಂಧುಗಳೇ, ನಮ್ಮ ಸಂಘದ ಪ್ರತಿಯೊಬ್ಬ ಸದಸ್ಯರು ಇವತ್ತು ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಪರಿವರ್ತನೆ ಆಗಿದ್ದಾನೆ. ಪರಿವರ್ತನೆಯ ಒಂದು ದಾರಿಯನ್ನು ಹೇಳಿಕೊಟ್ಟವರು ಪರಮಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರು ಮತ್ತು ಮಾತೃಶ್ರೀ ಅಮ್ಮನವರು. ಮಾತೃಶ್ರೀ ಅಮ್ಮನವರು ಇವತ್ತು ಸುಖದ ಸುಪತ್ತಿಯಲ್ಲಿರುವವರು, ಕ್ಷೇತ್ರದ ಧರ್ಮಾಧಿಕಾರಿಯವರ ಧರ್ಮಪತ್ನಿಯಾಗಿ. ಇವತ್ತು ಬಡವರ ಕಷ್ಟಗಳಿಗೆ ಅವರಿಗೆ ಸ್ಪಂದಿಸಬೇಕಂತ ಏನಿರಲಿಲ್ಲ. ಅಥವಾ ಪೂಜ್ಯರಿಗೆ ಗ್ರಾಮೀಣಾಭಿವೃದ್ಧಿ ಯೋಜನೆಯನ್ನು ಬೆಳ್ತಂಗಡಿ ತಾಲೂಕು ಬಿಟ್ಟು ಇಡೀ ರಾಜ್ಯಕ್ಕೆ ವಿಸ್ತರಣೆ ಮಾಡಬೇಕಂತ ಇರಲಿಲ್ಲ. ಆದ್ರೆ ರಾಜ್ಯದ ಜನತೆ ಇದು ನನ್ನ ಕುಟುಂಬದವರು ಅಂತ ಹೇಳಿ ತಿಳ್ಕೊಂಡು ಧರ್ಮಸ್ಥಳ ಯೋಜನೆಯನ್ನು ಪ್ರಾರಂಭ ಮಾಡಿ ಇವತ್ತು ರಾಜ್ಯವ್ಯಾಪಿ ಒಂದು ರೀತಿಯ ಸಾಮಾಜಿಕ ಪರಿವರ್ತನೆಯನ್ನು ಮಾಡಿದಂತಹ ಕೀರ್ತಿ ಇದ್ರೆ ಅದು ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರಿಗೆ. ಇದರಿಂದಾಗಿ ಲಕ್ಷಾಂತರ ಜನ ಇವತ್ತು ಬದುಕನ್ನು ಕಟ್ಟಿಕೊಂಡಿದ್ದಾರೆ, ಸ್ವಾವಲಂಬಿಯಾಗಿ ಬದುಕ್ತಾ ಇದ್ದಾರೆ, ಸ್ವಾಭಿಮಾನದಿಂದ ಬದುಕ್ತಾ ಇದ್ದಾರೆ. ಅದೇ ರೀತಿ ಇವತ್ತು ಮುಖ್ಯವಾಗಿ ನಾವು ಹೇಳಬೇಕಾದ್ರೆ ಚಿಕ್ಕನಾಯಕನಹಳ್ಳಿ ತಾಲೂಕಿನಲ್ಲಿ ಸುಮಾರು 3,500 ಸಂಘಗಳು ಕೆಲಸ ಮಾಡ್ತಾ ಇದೆ. ಸುಮಾರು 150 ಕೋಟಿ ರೂಪಾಯಿ ಸಾಲ ವ್ಯವಹಾರವನ್ನು ನಾವು ಈ ವರ್ಷ ಮಾಡಿದ್ದೇವೆ. 150 ಕೋಟಿ ರೂಪಾಯಿಯಲ್ಲಿ ಕೂಡ 1 ರೂಪಾಯಿ ಕಂತು ಬಾಕಿ ಇಲ್ಲದೆ 100ಕ್ಕೆ 100 ಮರುಪಾವತಿ ಮಾಡುವಂತ ಒಂದು ಶಕ್ತಿ ಮತ್ತು ಶಿಸ್ತಿನ ವ್ಯವಸ್ಥೆ ಇದ್ರೆ ಅದು ಧರ್ಮಸ್ಥಳ ಯೋಜನೆಯ ಸಂಘಗಳಲ್ಲಿ ಮಾತ್ರ. ಅದಕ್ಕೆ ನಿಮ್ಮನ್ನೆಲ್ಲರೂ ನಾನು ಅಭಿನಂದಿಸ್ತಾ ಇದ್ದೇನೆ. ಇವತ್ತು ಸಂಘವನ್ನು ಶಕ್ತಿಯಾಗಿ ಮಾಡಿದ್ದೀರಿ, ಸಂಘದಿಂದ ಸಿಗುವಂತ ಎಲ್ಲ ಪ್ರಯೋಜನಗಳನ್ನು ಪಡ್ಕೊಂಡಿದ್ದೀರಿ. ಸಂಘವನ್ನು ಇನ್ನಷ್ಟು ಬೆಳೆಸುವಂತ ಕೆಲಸವನ್ನು ಮಾಡಿ. ಅದೇ ರೀತಿ ಜ್ಞಾನ ವಿಕಾಸ ಕೇಂದ್ರಗಳನ್ನು ಪ್ರೀತಿಸಿ. ಇವತ್ತು ನಿಮಗೆ ಬಹುಶಃ ಜ್ಞಾನ ವಿಕಾಸ ಕೇಂದ್ರದಲ್ಲಿ ಒಂದಷ್ಟು ಮಾಹಿತಿಗಳು ಸಿಗ್ತದೆ. ಇವತ್ತು ನೋಡಿ, ಆರೋಗ್ಯದ ಬಗ್ಗೆ ನಾವು ಮಾಹಿತಿ ಡಾಕ್ಟರ್ ಭೇಟಿ ಮಾಡಬೇಕಾದ್ರೆ ಡಾಕ್ಟರ್ 1 ಗಂಟೆ ಮಾತಾಡಬೇಕಾದ್ರೆ ನೀವು ಯೋಚನೆ ಮಾಡಿ, 5 ನಿಮಿಷಕ್ಕೆ ನಾವು 200 ರೂಪಾಯಿ 300 ರೂಪಾಯಿ ಅಪಾಯಿಂಟ್ಮೆಂಟ್ ಫೀಸ್ ಕೊಡ್ತೇವೆ. ಇವತ್ತೊಬ್ಬರು ಡಾಕ್ಟರ್ ಬೆಳಿಗ್ಗೆ 10 ಗಂಟೆಯಿಂದ ನಮ್ಮೊಟ್ಟಿಗೆ 12:30 12:45 ಗಂಟೆ ತನಕ ಇದ್ರು. ಅವರು ಅವರಿಗೆ ನಾವು ಏನು ಗೌರವಧನ ಕೊಡ್ತಾ ಇಲ್ಲ, ಆದ್ರೆ ಧರ್ಮಸ್ಥಳ ಯೋಜನೆಯ ಕಾರ್ಯಕ್ರಮದ ಬಗ್ಗೆ ಪ್ರೀತಿ ಇಟ್ಕೊಂಡು ಬಂದಿದ್ದಾರೆ. ಇವತ್ತು ಅಂತ ಮಾಹಿತಿ ಇವತ್ತು ಸಿಗುವಂತ ಯಾವ್ದಾದ್ರು ಒಂದು ವ್ಯವಸ್ಥೆ ಇದ್ರೆ ಅದು ಜ್ಞಾನ ವಿಕಾಸ ಕೇಂದ್ರದಲ್ಲಿ ಮಾತ್ರ. ಇವತ್ತು ಆರೋಗ್ಯ, ಒಬ್ಬ ಮನುಷ್ಯನಿಗೆ ಆಹಾರ, ಆರೋಗ್ಯ, ಆಧ್ಯಾತ್ಮಿಕ ಇದು ಬಹಳಷ್ಟು ಮುಖ್ಯ ಅಂತ. ಈಗ ನಿಮ್ಮನ್ನು 4 ಗಂಟೆ ತನಕ ನಾವು ಏನು ಆಹಾರ ಕೊಡದೆ ಭಾಷಣ ಕೇಳಿ ಅಂತ ಕೇಳಿ ಅಂತ ಹೇಳಿದ್ರೆ ಕೇಳಿಸ್ಕೊಳ್ಳಿಕ್ಕೆ ಆಗಲ್ಲ. ಯಾಕೆ? ನಿಮ್ಗೆ ಆಹಾರ ಬಹಳ ಮುಖ್ಯ ಆಗುತ್ತೆ. ಅದೇ ರೀತಿ ಆರೋಗ್ಯ. ಇವತ್ತು ಮನುಷ್ಯ ಆರೋಗ್ಯವಾಗಿದ್ರೆ, ಆರೋಗ್ಯ ಇದ್ರೆ ಎಷ್ಟು ಸಂಪಾದನೆ ಬೇಕಾದ್ರೂ ಮಾಡ್ಬೋದಂತೆ. ಹಾಗೆ ಆರೋಗ್ಯವೂ ಕೂಡ ಮುಖ್ಯ ಆಗುತ್ತೆ, ಅದೇ ರೀತಿ ಆಧ್ಯಾತ್ಮವೂ ಕೂಡ ಮುಖ್ಯ ಆಗುತ್ತೆ. ಇದು ಎರಡು ಮೂರು ವಿಚಾರಗಳು ಒಂದು ತಿಂಗಳಲ್ಲಿ ಯಾವ್ದಾದ್ರು ಒಂದು ಕೇಂದ್ರದಲ್ಲಿ ಚರ್ಚೆ ಆಗ್ತದೆ ಅಂತ ಹೇಳಿದ್ರೆ ಅದು ಜ್ಞಾನ ವಿಕಾಸ ಕೇಂದ್ರಗಳಲ್ಲಿ ಮಾತ್ರ. ಇವತ್ತು ಜ್ಞಾನ ವಿಕಾಸ ಕೇಂದ್ರದಲ್ಲಿ ಸೇರಿದಂತಹ ಒಬ್ಬ ಸದಸ್ಯ ಇವತ್ತು ಗ್ರಾಮ ಪಂಚಾಯತ್ನ ಅಧ್ಯಕ್ಷತೆ ಹಿಡಿದು ಇವತ್ತು ಜಿಲ್ಲಾ ಪಂಚಾಯತ್ MLA ಆದವರು ನಮ್ಮಲ್ಲಿ ಜ್ಞಾನ ವಿಕಾಸ ಕೇಂದ್ರದ ಸದಸ್ಯರಿದ್ದಾರೆ. ಹಾಗಾಗಿ ಒಂದು ಮಹಿಳೆಯರಿಗೆ ಶಕ್ತಿ ಕೊಡುವಂತ ಕೇಂದ್ರಗಳು ಅದು ಜ್ಞಾನ ವಿಕಾಸ ಕೇಂದ್ರಗಳು. ಅದೇ ರೀತಿ ಜ್ಞಾನದ ಅಭಿವೃದ್ಧಿ ಮಾಡಿಕೊಂಡು ವ್ಯಕ್ತಿತ್ವ ವಿಕಸನ ಮಾಡಿಕೊಳ್ಳುವಂತ ಕೆಲಸವನ್ನು ಕೇಂದ್ರ ಮಾಡ್ತಾರೆ. ಒಬ್ಬರು ತಾಲೂಕಿನಲ್ಲಿ ಜ್ಞಾನ ವಿಕಾಸ ಸಮನ್ವಯಾಧಿಕಾರಿ ಇರ್ತಾರೆ, ಬ್ಯಾಂಗ್ಳೂರ್ ಪ್ರಾದೇಶಿಕದಲ್ಲಿ ಒಬ್ಬರು ಸಮನ್ವಯಾಧಿಕಾರಿ ಇರ್ತಾರೆ, ಅದಕ್ಕೆ ಒಬ್ಬರು ನೋಡ್ಕೊಳ್ಳಿಕ್ಕೆ ಸಂಯೋಜಕರು ಇರ್ತಾರೆ. ಹಾಗಾಗಿ ಜ್ಞಾನ ವಿಕಾಸ ಕೇಂದ್ರದ ಕಾರ್ಯಕ್ರಮಗಳನ್ನು ಪ್ರೀತಿಸಿ ಸಮಯಕ್ಕೆ ಸರಿಯಾಗಿ ಸಭೆಗಳನ್ನು ಮಾಡುವ ಕೆಲಸವನ್ನು ಮಾಡಿ. ಈಗ ಮುಖ್ಯವಾಗಿ ಆರೋಗ್ಯ ರಕ್ಷಾ ಬರ್ತಾ ಇದೆ. ಇವತ್ತು ಇನ್ನೊಂದು 10 ದಿನದಲ್ಲಿ ಆರೋಗ್ಯ ರಕ್ಷಾ ಕಾರ್ಯಕ್ರಮ ಮುಗಿಯುತ್ತೆ. 299 ರೂಪಾಯಿಗೆ ಸುಮಾರು 70,000ದಷ್ಟು ಆರೋಗ್ಯ ಸೌಲಭ್ಯವನ್ನು ನಮ್ಮ ಸಂಘದ ಸದಸ್ಯ ಮತ್ತು ಅವರ ಮನೆಯವರಿಗೆ ಸಿಗುವಂತ ಒಂದು ವ್ಯವಸ್ಥೆ ಆರೋಗ್ಯ ರಕ್ಷೆಯಲ್ಲಿದೆ. ನಿಮ್ಮ ಸಂಬಂಧಪಟ್ಟಾಗಿ ನಮ್ಮ ಸೇವಾ ಪ್ರತಿನಿಧಿಗಳು, ನಮ್ಮ ಮೇಲ್ವಿಚಾರಕರು ಬಂದು ಅದರ ಬಗ್ಗೆ ಮಾಹಿತಿ ಕೊಡ್ತಾರೆ. ಅದನ್ನು ಸರಿಯಾದ ರೀತಿಯಲ್ಲಿ ಎಲ್ಲರೂ ನೋಂದಣಿ ಮಾಡಿಕೊಳ್ಳಿ. ನಮ್ಮಲ್ಲಿ ಮೊನ್ನೆ ಒಬ್ರು ಹೇಳಿದ್ರು, ನಾನು 290 ರೂಪಾಯಿ ಕಟ್ಟಬೇಕು ಸರ್, 365 ದಿನದಲ್ಲಿ ಏನು ಆಗದಿದ್ರೆ ಏನಾಗುತ್ತೆ, 299 ರೂಪಾಯಿ ದುಡ್ಡು ಹೋಗುತ್ತೆ ಅಲ್ವಾ ಅಂತ ಹೇಳಿದ್ರು ಅಲ್ವಾ? ನಮ್ಮೆಲ್ಲರ ಪ್ರಶ್ನೆ ಅದೇ, ನನಗೆ 365 ದಿನ ಒಂದು ವರ್ಷದಲ್ಲಿ ಏನಾಗದಿದ್ರೆ ನನ್ನ 299 ರೂಪಾಯಿ ದುಡ್ಡು ಹೋಯ್ತಲ್ವಾ ಅಂತ ಹೇಳಿ. 299 ರೂಪಾಯಿ ಬಗ್ಗೆ ಯೋಚನೆ ಮಾಡಬೇಡಿ, ಒಂದು ವರ್ಷದಲ್ಲಿ ಏನು ಸಮಸ್ಯೆಗಳು ಬರ್ಬೋದು ಅಂತ ಯೋಚನೆ ಮಾಡಿ. ಒಂದು ವೇಳೆ ಸಮಸ್ಯೆಗಳು ಬರದಿದ್ರೆ ಯಾರಿಗೊಬ್ಬರಿಗೆ ಸಹಾಯ ಮಾಡಿದಾಗುತ್ತೆ, ನೀವು ಮಂಜುನಾಥ ಸ್ವಾಮಿಗೆ ಕೈ ಮುಗಿಬೇಕು. ಯಾಕೆ ಒಂದು ವರ್ಷದಲ್ಲಿ ಯಾವುದೇ ಆರೋಗ್ಯ ಸಮಸ್ಯೆಗಳು ಬಂದಿಲ್ಲ ಅಂತ ಹೇಳಿ. ಆದ್ರೆ ಭೀಕರವಾಗಿ ಆರೋಗ್ಯ ಸಮಸ್ಯೆಗಳು ಬಂದ್ರೆ ಖಂಡಿತವಾಗಿ ನಾವು ಆಸ್ಪತ್ರೆಗೆ ಹೋಗ್ಬೇಕಾಗುತ್ತೆ, ಅದರಲ್ಲಿ ಚಿಕಿತ್ಸೆಯನ್ನು ತಗೊಳ್ಬೇಕಾಗುತ್ತೆ. ಅಂತ ಸಂದರ್ಭದಲ್ಲಿ ನಮ್ಮ ಆರೋಗ್ಯ ರಕ್ಷೆ ನಮಗೆ ಪ್ರಯೋಜನಕ್ಕೆ ಬರ್ತದೆ. ಹಾಗಾಗಿ ನಾವು ಬೇರೆ ಬೇರೆ ಖರ್ಚು ಮಾಡ್ತೇವೆ ಅಥವಾ ಹಣ್ಣು ತಗೊಳ್ತೇವೆ, ಬೇರೆ ಮನೆಯಲ್ಲಿ ಹಬ್ಬ ಹರಿದಿನಗಳನ್ನು ಮಾಡ್ತೇವೆ. ಆದ್ರೆ ನಮ್ಮ ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿಗಳನ್ನು ರೂಪಿಸಿಕೊಳ್ಳಿ ಅಂತ ಹೇಳುವಂತ ಮಾತನ್ನು ಹೇಳುತ್ತಾ, ಇಲ್ಲಿ ಜ್ಞಾನ ವಿಕಾಸ ಕೇಂದ್ರಗಳು ಕಡಿಮೆ ಇದೆ. ಯಾರೆಲ್ಲ ಕೇಂದ್ರದಲ್ಲಿ ಇಲ್ವಾ ಅವರು ದಯಮಾಡಿ ಜ್ಞಾನ ವಿಕಾಸ ಕೇಂದ್ರವನ್ನು ಮಾಡಿಕೊಳ್ಳುವಂತ ಕೆಲಸವನ್ನು ಮಾಡಿ ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ, ಇವತ್ತು ಎಲ್ಲರೂ ಸಂತೋಷದಿಂದ ಇರುವಂತ ಒಂದು ಕೇಂದ್ರ ಅಂತ ಹೇಳಿದ್ರೆ ಅದು ಈ ಧರ್ಮಸ್ಥಳ ಯೋಜನೆಯ ಜ್ಞಾನ ವಿಕಾಸ ಕೇಂದ್ರಗಳು. ಹಾಗಾಗಿ ಸಂತೋಷಕ್ಕೆ ಮದ್ದಿಲ್ಲ ಅಲ್ವಾ? ಸಂತೋಷಕ್ಕೆ ಮದ್ದಿಲ್ಲ. ಸಂತೋಷಕ್ಕೆ ಮದ್ದು ಯಾವುದು ಅಂತ ಹೇಳಿದ್ರೆ ಸಂತೋಷವೇ ಮದ್ದು. ಹಾಗಾಗಿ ಇವತ್ತು ಸಂತಸದ ಒಂದು ಕಾರ್ಯಕ್ರಮ ಇಲ್ಲಿ ನಡೆದಿದೆ. ಈ ಕಾರ್ಯಕ್ರಮಕ್ಕೆ ಸಹಕಾರ ಮಾಡಿದಂತ ಎಲ್ಲರಿಗೆ ಕೂಡ ವಿಶೇಷವಾಗಿ ಅಭಿನಂದಿಸುತ್ತಾ, ಸಂಪನ್ಮೂಲ ವ್ಯಕ್ತಿಗಳಿಗೆ ವಿಶೇಷವಾಗಿ ಅಭಿನಂದಿಸ್ತಾ ನನ್ನ ಮಾತನ್ನು ಕೊನೆಗೊಳಿಸ್ತೇನೆ.